ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಮಾಗಡಿ ತಾಲೂಕು ರಾಮನಗರ ಜಿಲ್ಲೆ ವ್ಯಾಪ್ತಿಗೆ ಬರುವ ಸೋಲೂರು ಹೋಬಳಿಯ ಬ್ರಿಲಿಯಂಟ್ ವ್ಯಾಲಿ ಇಂಟರ್ನ್ಯಾಷನಲ್ ಶಾಲೆಯ ಆವರಣದಲ್ಲಿ ಮಾಗಡಿ ತಾಲೂಕು ಮಟ್ಟದ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳ ಖೋ-ಖೋ ಕ್ರೀಡಾಕೂಟ ಹಾಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮಕ್ಕೆ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಭೇಟಿ ನೀಡಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ವೇದಿಕೆಯಲ್ಲಿ ಮಾತನಾಡಿ, ಆಟೋಟಗಳಲ್ಲಿ ಸೋಲು ಗೆಲುವುಗಳನ್ನು ಸಮಾನಾಗಿ ಸ್ವೀಕರಿಸಿ ಸೋಲೂರಿನ ಬ್ರಿಲಿಯಂಟ್ ವ್ಯಾಲಿ ಇಂಟರ್ನ್ಯಾಷನಲ್ ಶಾಲೆ ಪಠ್ಯದ ಜೊತೆಗೆ ಸಹಪಠ್ಯ ಚಟುವಟಿಕೆಗಳಿಗೆ ಹೆಚ್ಚು ಮಹತ್ವ ನೀಡುತ್ತಿರುವುದು ಅಭಿನಂದನಾರ್ಹ ಹಾಗೂ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಸೋಲೂರು ಹೋಬಳಿಯ ಸಮಗ್ರ ಅಭಿವೃದ್ಧಿಗೆ ಒತ್ತು ನೀಡುತ್ತಿದ್ದೇನೆ. ಈ ಹೋಬಳಿಯ ವಿದ್ಯಾರ್ಥಿಗಳು ಸಾಮರ್ಥ್ಯ ಹೆಚ್ಚಿಸಿಕೊಳ್ಳಲು ಉತ್ತಮ ಶಿಕ್ಷಣ ವ್ಯವಸ್ಥೆಗೆ ಬ್ರಿಲಿಯಂಟ್ ವ್ಯಾಲಿ ಇಂಟರ್ನ್ಯಾಷನಲ್ ಶಾಲೆ ಮುಂಚೂಣಿಯಲ್ಲಿದೆ. ತಾಲೂಕಿನ 4 ಹೋಬಳಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಮಕ್ಕಳ ಖೋ-ಖೋ ಪಂದ್ಯಾವಳಿಯಲ್ಲಿ ಮಕ್ಕಳು ತೆರೆದ ಮನಸ್ಸಿನಿಂದ ಭಾಗವಹಿಸಿದ್ದಾರೆ. ಸ್ಥಳೀಯ ಈ ಶಾಲೆಯ ಮಕ್ಕಳು ಆತ್ಮೀಯವಾಗಿ ಸ್ವಾಗತಿಸಿದ್ದಾರೆ. ಇಂದು ಸೋತವರು ನಾಳೆ ಗೆದ್ದೇ ಗೆಲ್ಲುತ್ತಾರೆ. ಆತ್ಮವಿಶ್ವಾಸ ವೃದ್ಧಿಸಿಕೊಳ್ಳಲು ಈ ಕ್ರೀಡಾಕೂಟ ಸಹಕಾರಿ ಎಂದು ಈ ಸಂದರ್ಭದಲ್ಲಿ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ವೇದಿಕೆಯಲ್ಲಿ ಹೇಳಿದ್ದು ಹೀಗಿದೆ.
ಖೋಖೋ ಪಂದ್ಯಾವಳಿಯನ್ನ ಇವತ್ತು ಉದ್ಘಾಟನೆ ಮಾಡಿ ಚಾಲನೆ ಕೊಡ್ತಾ ಇರ್ತಕ್ಕಂಥದ್ದು ಬಹಳ ಸಂತಸದ ವಿಚಾರ. ಈ ಕ್ರೀಡಾಕೂಟ ಯಶಸ್ವಿ ಆಗಬೇಕು. ಮಿಡ್ಲ್ ಸ್ಕೂಲ್, ಹೈಸ್ಕೂಲ್, ಹಿರಿಯ ಮಾಧ್ಯಮಿಕ ಪಾಠಶಾಲೆ ಮತ್ತು ಪ್ರೌಢಶಾಲೆಯ ಹಂತದ ಮಕ್ಕಳಿಗೆ ಗ್ರಾಮೀಣ ಕ್ರೀಡಾಕೂಟಗಳನ್ನ ಕಬಡ್ಡಿ ಇರ್ಬೋದು, ಖೋಖೋ ಇರ್ಬೋದು, ಮಾತಾಡ್ಬೇಡ್ರಪ್ಪ ಪುಟ, ಕೂಟಗಳನ್ನು ಆಯೋಜನೆ ಮಾಡ್ತಕ್ಕಂಥದ್ದು ಮಕ್ಕಳಲ್ಲಿ ಒಂದು ಅಡಗಿರ್ತಕ್ಕಂಥ ಪ್ರತಿಭೆಯನ್ನ, ಕ್ರೀಡೆಯ ಸಾಮರ್ಥ್ಯವನ್ನ ಹೊರತಂದು ಅವರನ್ನ ಕ್ರೀಡಾ ಜಗತ್ತಿಗೆ ಪರಿಚಯಿಸೋದು ಒಂದ್ ಕಡೆ ಆದ್ರೆ, ದೈಹಿಕವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯವರ ಆರೋಗ್ಯ ಸುಧಾರಿಸೋದ್ರ ಜೊತೆಗೆ ದೈಹಿಕವಾಗಿ ಒಂದು ಸದೃಢವಾಗಿರ್ಲಿಕ್ಕೆ ಈ ಕ್ರೀಡಾಕೂಟಗಳು ಸಹಕಾರಿ ಆಗ್ತವೆ ಅಂತ ನಾನಾದ್ರೂ ಭಾವಿಸ್ತಾ, ಇಂಥ ಕ್ರೀಡಾಕೂಟಗಳು ನನ್ನ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಿರಂತರವಾಗಿ ನಡೀತಾ ಇರ್ತಕ್ಕಂಥದ್ದು ಮತ್ತೊಂದು ಸಂತಸದ ವಿಚಾರ ಅಂತ ಹೇಳ್ತಾ, ಮಕ್ಕಳು ಎಲ್ಲರೂ ಸಹ ಈ ಕ್ರೀಡಾಕೂಟದ ಸದುಪಯೋಗವನ್ನ ಎಲ್ಲರೂ ಪಡಿಸ್ಕೋಬೇಕು. ಸೋಲು ಗೆಲುವು ಅನ್ನ ಎರಡನ್ನು ಸಮಾನವಾಗಿ ಸ್ವೀಕರಿಸಬೇಕು. ಇವತ್ತು ಸೋತಂತವರು ಮುಂದಿನ ದಿನದಲ್ಲಿ ಗೆಲ್ತೀರಾ, ಇವತ್ತು ಗೆದ್ದಂತವರು ಮುಂದಿನ ದಿನದಲ್ಲಿ ಸೋಲ್ತಾರೆ. ಹಾಗಾಗಿ ಯಾರಲ್ಲೂ ಸಹ ಒಂದು ನಾವು ಸೋತ್ಬಿಟ್ಟು ಅಂತ ಕೀಳರಿಮೆ ಬರಬಾರ್ದು, ಗೆದ್ದವ್ರಿಗೆ ನಾವು ಗೆದ್ಬಿಟ್ಟು ಅಂತ ಬೀಗಬಾರ್ದು. ಎಲ್ಲವನ್ನೂ ಸಹ ಕ್ರೀಡಾ ಮನೋಭಾವದಿಂದ ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ನೀವೆಲ್ಲ ಉತ್ತಮ ವಿದ್ಯಾಭ್ಯಾಸವನ್ನು ಪಡೆಯುವುದರ ಜೊತೆಗೆ ಉತ್ತಮ ಕ್ರೀಡಾಪಟುಗಳಾಗಿ ಅಂತ ಆಶಿಸಿ ನನ್ನ ಸ್ವಾಗತ ಭಾಷಣವನ್ನ.
ಇದೇ ಸಂದರ್ಭದಲ್ಲಿ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಜೊತೆಗೆ ದೀಪ ಬೆಳಗುವುದರ ಮೂಲಕ ಹಾಗೂ ಧ್ವಜಾರೋಹಣವನ್ನು ಮಾಡಿ ಮಕ್ಕಳ ಜೊತೆಗೆ ಎನ್ ಶ್ರೀನಿವಾಸ್ ಕಾಲ ಕಳೆದರು. ನಂತರ ಶಾಲೆಗೆ ಭೇಟಿ ನೀಡಿದಂತಹ ಎನ್ ಶ್ರೀನಿವಾಸ್ ಜನ್ಮಾಷ್ಟಮಿಯ ಕಾರ್ಯಕ್ರಮದಲ್ಲೂ ಸಹ ಭಾಗವಹಿಸಿದ್ದರು. ಶಾಲೆಯ ನಾರಾಯಣಗುರು ಸಮುದಾಯ ಭವನದಲ್ಲಿ ಸುಮಾರು 350ಕ್ಕೂ ಅಧಿಕ ವಿದ್ಯಾರ್ಥಿಗಳು ರಾಧೆ ಶ್ರೀಕೃಷ್ಣನ ವೇಷಧಾರಿಯಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯಲ್ಲಿ ಮಿಂದೆದ್ದರು. ನಮ್ಮ ಸಂಪ್ರದಾಯವನ್ನು ಇಡೀ ಹೋಬಳಿಗೆ ಸಾರಿದ್ದೇವೆ ಎಂದು ಶಾಲೆಯ ಮುಖ್ಯಸ್ಥ ರಮೇಶ್ ಹಾಗೂ ಚೇರ್ಮನ್ ಆದ ಬಿಎನ್ ವಿದ್ಯಾಶ್ರೀ ಮತ್ತು ರಮೇಶ್ ಮಾಹಿತಿಯನ್ನ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕಿ ಜ್ಯೋತಿ ಮಾತನಾಡಿ, ಇಂದು ಮಕ್ಕಳೆಲ್ಲರೂ ಸಹ ಸಾಮೂಹಿಕವಾಗಿ ಶ್ರೀಕೃಷ್ಣ ಹಾಗೂ ರಾಧೆಯ ಒಂದು ವೇಷವನ್ನ ಧರಿಸಿದ್ದಾರೆ ಹಾಗೂ ಹಲವಾರು ಮಾದರಿಗಳನ್ನ ಸಹ ಮಾಡಿದ್ದಾರೆ. ಇನ್ನು ಸಾಂಪ್ರದಾಯಿಕವಾಗಿ ಶ್ರೀಕೃಷ್ಣನ ಹಲವಾರು ಭಿತ್ತಿ ಫಲಕಗಳನ್ನು ಕೂಡ ಪ್ರದರ್ಶನ ಜೊತೆಗೆ ವಿಶೇಷವಾಗಿ ಗೋಕುಲಾಷ್ಟಮಿಯ ಎಲ್ಲ ಆಯಾಮಗಳನ್ನು ಸಹ ಸಮುದಾಯ ಭವನದಲ್ಲಿ ಚಿತ್ರಿಸಲಾಗಿತ್ತು ಎಂದು ಜ್ಯೋತಿ ಟಿಜಿ ಮಾಹಿತಿಯನ್ನು ನೀಡಿದ್ದು ಹೀಗಿದೆ.
ಹೊಡೆಯೋ ಆಟಗಳನ್ನು ಇಟ್ಟಿದ್ವಿ. ಮತ್ತು ಶ್ಲೋಕಗಳನ್ನು, ಭಗವದ್ಗೀತೆಯ ಪಾರಾಯಣ ಕೂಡ ನಮ್ಮ ಶಾಲೆಯಲ್ಲಿ ನಡೀತಾ ಇದೆ. ಅದೊಂದು ವಿಶೇಷ ಅಂತಲೇ ಹೇಳ್ಬೋದು. ಪ್ರಿ ಕೆಜಿಯಿಂದ ಕೂಡ ಭಗವದ್ಗೀತೆಯನ್ನು ಹೇಳ್ಕೊಡ್ತಾ ಇದ್ದೀವಿ ನಾವು. ಸೊ ಆ ಶ್ಲೋಕಗಳನ್ನು ಹೇಳ್ಸೋದಾಗಿರ್ಬೋದು, ಅದ್ರ ಕಾಂಪಿಟೇಷನು, ಈ ರೀತಿಯಾದಂಥ ಕಾಂಪಿಟೇಷನ್ಸ್ನ ಇಟ್ಟಿದ್ವಿ ಸರ್.
ಒಟ್ಟಿನಲ್ಲಿ ಮಕ್ಕಳು ಇವತ್ತು ಕೃಷ್ಣ ರಾಧೆಯಲ್ಲಿ
ಹೌದು, ಮಕ್ಕಳು ಮತ್ತು ನಾನು ಕೂಡ ಪೇರೆಂಟ್ ಕೂಡ ಹೌದು, ಟೀಚರ್ ಕೂಡ ಹೌದು. ತುಂಬ ಸಂಭ್ರಮದಿಂದ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ಕಲಿಕೆ ಜೊತೆ ಇದನ್ನು ಕೂಡ ಕಲ್ತು ಸಮಾರಂಭನ ಯಶಸ್ವಿಗೊಳಿಸಿದ್ರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ನಿಮ್ಮ ಹೆಸರು ಮೇಡಮ್?
ಸರ್, ನನ್ನ ಹೆಸರು ಜ್ಯೋತಿ ಅಂತ.
ಏನಾಗಿದ್ರಿ ಇಲ್ಲಿ?
ಸರ್, ನಾನು SCG 1, SCG 2 teacher sir, high school teacher.
ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯರು ಹಾಜರಿದ್ದರು. ಇನ್ನು ಈ ಸಂದರ್ಭದಲ್ಲಿ ಶಾಲೆಯ ಚೇರ್ಮನ್ ಆದ ಬಿಎನ್ ವಿದ್ಯಾಶ್ರೀ ಹಾಗೂ ಮುಖ್ಯಸ್ಥರಾದ ರಮೇಶ್ ಸೇರಿದಂತೆ ಪ್ರಾಂಶುಪಾಲರಾದ ಬಿಜಾಯ್ ಚಂದ್ರಪಾಡಿ, ಮುಖ್ಯ ಶಿಕ್ಷಕ ಸ್ಯಾಲಿಪಾಡಿ, ಸೋಲೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ತಟ್ಟೆಕೆರೆ ನಾಗರುದ್ರ ಶರ್ಮಾ ಬಾಬು, ಬಿಡ್ಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗಂಗರಂಗಯ್ಯ, ಎನ್ಪಿಎ ನಿರ್ದೇಶಕ ರಂಗಸ್ವಾಮಿ, ಲಕ್ಕೇನಹಳ್ಳಿ ಹನುಮಂತರಾಜು, ಹಸುರುವಳ್ಳಿಯ ಎಚ್ಎಂ ಕುಮಾರ್, ರಮೇಶ್, ಸ್ಟ್ಯಾನ್ಲಿ, ನೆಲಮಂಗಲ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ವಜ್ರಗಟ್ಟೆಪಾಳ್ಯ ನಾಗರಾಜು, ಎಂಕೆ ನಾಗರಾಜು, ದೈಹಿಕ ಶಿಕ್ಷಕರಾದ ಚಂದ್ರಶೇಖರಯ್ಯ, ಜಗದೀಶ್, ಕೃಷ್ಣಪ್ಪ, ವಿಜಯ್ ಕುಮಾರ್, ಕಾಂತರಾಜು ಕೆಎಸ್, ಇಸಿಒ ಗಂಗಾಧರ್, ಸೋಂಪುರ ಹೋಬಳಿಯ ಮುಖಂಡರಾದ ಸಿದ್ದರಾಜು, ಪಾರ್ಥಣ್ಣ ಸೇರಿದಂತೆ ಹಲವಾರು ಮುಖಂಡರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಇನ್ನು ಶಾಲೆಯಲ್ಲಿ ಹಲವಾರು ಕಾರ್ಯಕ್ರಮಗಳು ವಿದ್ಯುಕ್ತವಾಗಿ ಜರುಗಿತು. ಇನ್ನು ಜನ್ಮಾಷ್ಟಮಿಯ, ಕೃಷ್ಣ ಜನ್ಮಾಷ್ಟಮಿಯ ದೃಶ್ಯಾವಳಿಗಳು ಹೀಗೆ ಕಂಡುಬಂದಿತು. ಒಟ್ಟಿನಲ್ಲಿ ಸಾಂಪ್ರದಾಯಿಕ ಜನ್ಮಾಷ್ಟಮಿಯ ಜೊತೆಗೆ ಕ್ರೀಡಾಟಗಳು ಸಹ ಇಡೀ ತಾಲೂಕಿನ ನಾಲ್ಕು ತಾಲೂಕು, ಮಾಗಡಿ ತಾಲೂಕಿನ ನಾಲ್ಕು ಹೋಬಳಿಗಳ ಕ್ರೀಡಾಪಟುಗಳು, ವಿದ್ಯಾರ್ಥಿಗಳು, ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇನ್ನು ವಿಶೇಷವಾಗಿ ಎಲ್ಲ ಮಕ್ಕಳಿಗೂ ಸಹ ಊಟದ ವ್ಯವಸ್ಥೆಯನ್ನು ಬಿಟ್ಸಂದ್ರ ಗ್ರಾಮ ಪಂಚಾಯಿತಿ ಸದಸ್ಯ ಗಂಗರಂಗಯ್ಯ ವಹಿಸಿಕೊಂಡಿದ್ದರು ಹಾಗೂ ಹಲವಾರು ಕಾರ್ಯಕ್ರಮಗಳು ಜರುಗಿದ್ದು ಹೀಗಿದೆ. ಸ್ಪೆಷಲ್ ರಿಪೋರ್ಟ್ಗಾಗಿ ವಿಡಿಯೋ ಜರ್ನಲಿಸ್ಟ್ ಕುಪ್ಪೆ ಶ್ರೀಧರ್ ಜೊತೆ ಕೆಕೆ ರಾಮ್, kadamba kadga news, Soluru.
ಆ ಮಕ್ಕಳೆಲ್ಲ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. 2024-25ನೇ ಸಾಲಿನ ರಾಮನಗರ ಜಿಲ್ಲಾ ಬ್ರಿಲಿಯಂಟ್ ವ್ಯಾಲಿ ಕ್ರೀಡಾ ಮೈದಾನದಲ್ಲಿ ಕ್ರೀಡಾಕೂಟ ಪ್ರಾರಂಭ ಆಗಿದೆ. ಈ ಒಂದು ಕ್ರೀಡಾಕೂಟಕ್ಕೆ ತಾಲೂಕಿನ ಆರು ಹೋಬಳಿಗಳಿಂದ, ಕಿರಿಯ ಪ್ರಾಥಮಿಕ ಶಾಲೆಗಳಿಂದ 12 ತಂಡಗಳು, ಕಿರಿಯ ಪ್ರಾಥಮಿಕ ಪಾಠಶಾಲೆಗಳಿಂದ ಈಗ ಉದ್ಘಾಟನೆ.